आपगासागरस्नानमुच्चयः ಸಿಕತಾಶ್ಮನಾಂ ಗಿರಿಪಾತೋऽಗ್ನಿಪಾತಶ್ಚ ಲೋಕಮೂಢಂ ನಿಗದ್ಯತೆ.
ಅಪಗಾಸಾಗರ ಸ್ನಾನಂ ಗಂಗಾ, ಯಮುನಾ ಮೊದಲಾದ ನದಿಗಳಲ್ಲಿ ಮತ್ತು ಸಮುದ್ರಗಳಲ್ಲಿ ಸ್ನಾನ ಮಾಡುವಿಕೆಯು, ಸಿಕತಾಶ್ಮನಾಂ ಮರಳು ಮತ್ತು ಕಲ್ಲುಗಳ, ಉಚ್ಚಯ ರಾಶಿ ಮಾಡುವಿಕೆಯು, ಗಿರಿಪಾತ ಪರ್ವತದಿಂದ ಬೀಳುವಿಕೆಯು, ಚ ಮತ್ತು ಅಗ್ನಿಪಾತಃ ಬೆಂಕಿಯಲ್ಲಿ ಬೀಳುವಿಕೆಯು, ಲೋಕಮೂಢಂ ಲೋಕಮೂಢವೆಂದು ನಿಗದ್ಯತೆ ಹೇಳಲ್ಪಡುತ್ತದೆ. ಅಂದರೆ ಲೋಕದಲ್ಲಿ ಅನೇಕ ಮಿಥ್ಯಾದೃಷ್ಟಿಗಳು ಗಂಗಾ, ಭಾಗೀರಥಿ, ಯಮುನಾ ಮೊದಲಾದ ನದಿಗಳಲ್ಲಿ ಮತ್ತು ಸಮುದ್ರಗಳಲ್ಲಿ ಸ್ನಾನ ಮಾಡುವಿಕೆಯು ಪವಿತ್ರವಾದ ಧರ್ಮ ಕಾರ್ಯವೆಂದು, ಮರಳು ಮತ್ತು ಕಲ್ಲುಗಳನ್ನು ರಾಶಿ ಮಾಡಿಕೊಂಡು ದೇವರೆಂದು ಪೂಜಿಸುವಿಕೆಯು ಧರ್ಮ ಕಾರ್ಯವೆಂದು, ಕೈಲಾಸ ಮೊದಲಾದ ಪರ್ವತಗಳಿಂದ ಕೆಳಗೆ ಬಿದ್ದು ಆತ್ಮಘಾತವನ್ನು ಮಾಡಿಕೊಳ್ಳುವಿಕೆಯು ಧರ್ಮ ಕಾರ್ಯವೆಂದು ಹೇಳುವುದು ಲೋಕಮೂಢವೆಂದು ಅಭಿಪ್ರಾಯವು.